ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜೆ ಮಾಡ್ಬೇಕಾ, ಇಲ್ಲ ಧ್ಯಾನ ಮಾಡ್ಬೇಕಾ, ಜಪ ಮಾಡ್ಬೇಕಾ, ತಪ ಮಾಡ್ಬೇಕಾ?
There is a saying, all the roads leads to Rome.
hmm.
See, ಎಲ್ಲ ಪೂಜೆ ಜಪ ಧ್ಯಾನದ ಉದ್ದೇಶ ಏನಂತಂದ್ರೆ ಆತ್ಮ ಸಾಕ್ಷಾತ್ಕಾರ ಅಷ್ಟೇ. ಅಂದ್ರೆ ಏನೋ ಒಂದು ಸಂಕಲ್ಪ ಅಥವಾ ಡಿಮ್ಯಾಂಡ್ ಇಟ್ಕೊಂಡೇ ದೇವ್ರನ್ನ ಅಪ್ರೋಚ್ ಮಾಡ್ತಾರೆ. This is always wrong.
ಪೂಜೆ ಅನ್ನೋದು ಶುರು ಆಗೋದು.
ಇಲ್ಲಿ ನೀನು ಬೇಡುವನಾದೆ, ಭಗವಂತ ನೀಡುವನಾದ. ನೀನು ಭಿಕ್ಷುಕ, ಅವನು ದಣಿ.
ಹಾ. ಹ್ಮ್.
ನೀನು ಎಷ್ಟು ದಿವಸ ಅಂತ ಭಿಕ್ಷೆ ಬೇಡ್ತೀಯಾ? ನೀನ್ ಯಾವಾಗ ದಣಿ ಆಗ್ತೀಯಾ? ನಿನ್ನ ಅಂತರಂಗದಲ್ಲಿ ನಿನಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂಪತ್ತನ್ನ ಭಗವಂತ ನೀನು ಹುಟ್ಟಿಸುವಾಗಲೇ ಇನ್ಬಿಲ್ಟ್ ಕೊಟ್ಬಿಟ್ಟಿದ್ದ. ನೀನೇನೋ ಒಂದು ಅಲ್ಪ ಇಷ್ಟಿಷ್ಟೇ ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೇಳ್ತಾ ಇದೆಯಲ್ಲ. ಯಾವ ದೇವಸ್ಥಾನಕ್ಕೆ ಹೋದ್ರು ಒಂದು ಡಿಮ್ಯಾಂಡ್ ಇಟ್ಕೊಂಡೇ ಹೋಗ್ತೀನಿ, ಇಲ್ಲ ಸುಮ್ಮನೆ ಹೋಗೋದಿಲ್ಲ.
ಅಂತ ನೋಡ್ತೀವಿ.
ನಾನೊಂದು ನಿನ್ನ ಹರಕೆ ಈಡೇರಿಸ್ತೀನಿ, ಒಂದು ನೂರೆಂಟು ತೆಂಗಿನಕಾಯಿ ಈಡ್ಗಾಯಿ ಹೊಡಿತೀನಿ ಅಂದ್ರೆ ಇದೇನು ಕೊಡುಕೊಳ್ಳುವ ಬಿಸ್ನೆಸ್?
ಹ್ಮ್. ಹ್ಮ್.
ಈಗ ರಮಣ ಮಹರ್ಷಿಗಳು ಪೂಜೆನೂ ಮಾಡ್ಲಿಲ್ಲ, ಜಪನೂ ಮಾಡ್ಲಿಲ್ಲ, ಆತ್ಮ ಸಾಕ್ಷಾತ್ಕಾರ ಆಗ್ಲಿಲ್ವಾ? ಅದೇ ರಾಘವೇಂದ್ರ ಸ್ವಾಮಿಗಳು ಪ್ರಣವೋಪಾಸಕರು, ಆತ್ಮೋಪಾಸಕರು, ಮೂಲರಾಮನನ್ನ ಮತ್ತು ಪಂಚಮುಖಿ ಹನುಮಾನನ್ನ ಪೂಜಿಸಿದ್ರು.
ಹೌದು.
ಹಾಗಾಗಿ ಮಾರ್ಗಗಳು ಬೇರೆ, ಗುರಿ ಒಂದೇ.
ಹಾ.
ಯಾಕಂದ್ರೆ ಪ್ರೇರಣಾ ಶಕ್ತಿ ಅಂತಂದ್ರೆ ಮುಂದೆಯಿಂದ ಬರ್ತಕ್ಕಂಥದ್ದಲ್ಲ, ಅದೊಂದು ಪ್ರೇರಣಾ ಶಕ್ತಿಯಿಂದ ಪುಷಿಂಗ್ ಫೋರ್ಸ್. ಒಂದು ಮ್ಯಾಗ್ನೆಟ್ ಇದ್ದಂಗೆ ಗುರು, ಶಿಷ್ಯ ಯಾರು?
ಹಾ.
ಒಂದು ಪೀಸ್ ಆಫ್ ಐರನ್ ಸಪರೇಟ್ ಮಾಡಿದಾಗ ಕಬ್ಬಿಣಕ್ಕೆ ಅಯಸ್ಕಾಂತ ಗುಣ ಬಂದಿರ್ತದೋ, ಅಯಸ್ಕಾಂತ ಕಬ್ಬಿಣದ ಗುಣ ಬಂದಿರ್ತದೋ? ಮನಸ್ಸು ನಿತ್ಯ ಕರ್ಮ ಮಾಡ್ತಿರ್ತದೆ. ಅದಕ್ಕೆ ಸ್ನಾನ ಮಾಡಿಸ್ತಕ್ಕಂಥ ಒಂದು ಪ್ರಕ್ರಿಯೆನೇ ಧ್ಯಾನ. ಇಲ್ಲಿ ಗುರು ಶಿಷ್ಯ ಯಾರು ಅಂತಂದ್ರೆ ನಮ್ಮೊಳಗಡೆನೆ ಮನಸ್ಸು. ಸಂಶಯ ಯಾವಾಗ್ಲೂ ಬರೋದು ಮನಸ್ಸಿಗೆ, ಭಯ ಯಾವಾಗ್ಲೂ ಇರೋದು ಮನಸ್ಸಿಗೆ. ಆದ್ರೆ ಎಲ್ಲ ಉತ್ತರಗಳು, ಎಲ್ಲ ಶಕ್ತಿಗಳು ಇರೋದಿಲ್ಲಿ ಆತ್ಮಶಕ್ತಿ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ನಮ್ಮದೊಂದು ಸಂಕಲ್ಪ. ಪ್ರತಿ ವಾರವೂ ಕೂಡ, ಪ್ರತಿ ಗುರುವಾರವೂ ಕೂಡ ರಾಯರ MatadaDarshana ಮಾಡಬೇಕು, ಅಲ್ಲಿಯ ರಾಯರ ಸ್ಮರಣೆ ಮಾಡಬೇಕು, ರಾಯರ ನಾಮ ಜಪವನ್ನ ಮಾಡಬೇಕು, ಹಾಗೂ ರಾಯರ ಚರಿತ್ರೆಯನ್ನ ಸಾರಬೇಕು, ಮತ್ತೆ ಮಹಿಮೆಗಳನ್ನ ಕೂಡ ನಾವು ಹೇಳ್ಕೊಳ್ಬೇಕು ಅನ್ನುವಂತಹ ಮಹತ್ತರವಾದಂತಹ Rayarabhaktha ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಮುಖ್ಯವಾಗಿ ರಾಯರು ಬರ್ತಾ ಬರ್ತಾ ನನಗೆ ಜವಾಬ್ದಾರಿಯನ್ನ ಕೊಡ್ತಿದ್ದಾರೆ. ಅಂದ್ರೆ ನನ್ನನ್ನ ತಿದ್ದಿ ತೀಡಿ ಎಲ್ಲವನ್ನ ತಿಳಿಸುತ್ತಾ ಒಂದೊಂದು ಜವಾಬ್ದಾರಿಯನ್ನ ಕೊಡ್ತಾ ಇದ್ದಾರೆ. ಅದುವೇ ಮೊದಲು ರಾಯರ MatadaDarshana ಆಯಿತು, ರಾಯರ ಮಹಿಮೆ ಹೇಳುವಂತಹ ಶಕ್ತಿ ಕೊಟ್ಟರು, ಮತ್ತೆ ಚಿಂತನಾಮಂತವೆಂಬ ಕಾರ್ಯಕ್ರಮವನ್ನ ಕೂಡ ಸೇರಿಸಿದ್ರು, ಮತ್ತಷ್ಟು ನಾಮ ಜಪ ಮಾಡುವಂತಹ ಒಂದು ಅಭೂತಪೂರ್ವಂತಹ ಎಲ್ಲ ಜಾತಿ ಧರ್ಮ ಲಿಂಗ ಎಲ್ಲವನ್ನ ಸೇರಿಸುವಂತಹ ಮಹತ್ ಕಾರ್ಯ ಜಪಾಲಯವೆಂಬಂತಹ ಜಪಾಲಯವನ್ನ ಮಾಡಲಿಕ್ಕೂ ಕೂಡ ಗುರುರಾಯರು ನನಗೆ ಒಂದು ಅರ್ಹತೆಯನ್ನ ಕೊಟ್ಟು ಅವರು ನಡೆಸ್ತಿದ್ದಾರೆ. ಹೀಗೆ ಯಶಸ್ವಿ ಆಗ್ಲಿ ಅಂತ ನಾನು ರಾಯರು ಕೇಳ್ಕೊಂತೇನೆ. ಮತ್ತೆ ನಮ್ಮ ಪೂಜ್ಯರಾದಂತಹ ಡಾಕ್ಟರ್ ರಾಮಚಂದ್ರ ಗುರುಜಿ ಕೂಡ ಈ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇನೆ. ಅಂತೆಯೇ ಅವರ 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 ಅಲ್ಲಿ ಅಗಾಧವಾದಂತಹ ಒಂದು ಜ್ಞಾನವನ್ನು ನಾವು ಕೂಡ ಒಂದಷ್ಟು ತಿಳ್ತಾ ಹೋಗುವಂತಹ ಕಾರ್ಯ ಮಾಡ್ತಾ ಇದ್ದೇವೆ. ಹಾಗಾಗಿ ರಾಮಚಂದ್ರ ಗುರುಜಿ ಅವರಿಗೆ ನಾನು ಪ್ರಣಾಮ ಅನ್ಸುತ್ತಾ ಕೆಲವೊಂದು ವಿಷಯಗಳನ್ನ ಕೇಳ್ತಾ ಹೋಗ್ತೇನೆ.
ಗುರುಗಳೇ, ಈ ದೇವರಲ್ಲಿ ನಾವು ಏನೋ ಒಂದು ಪಡ್ಕೊಳ್ಬೇಕು, ಅವ್ನು ಒಲಿಸ್ಕೋಬೇಕು ಅಂದ್ರೆ ಬಹಳಷ್ಟು ರೀತಿಯ ಸಾಹಸನ ಮಾಡ್ತೇವೆ. ಅದರಲ್ಲಿ ನಾವು ಏನು ಮಾಡಬೇಕು ಅನ್ನೋದ್ರೆ, ಪೂಜೆ ಮಾಡಬೇಕಾ, ಇಲ್ಲ ಧ್ಯಾನ ಮಾಡಬೇಕಾ, ಜಪ ಮಾಡಬೇಕಾ, ತಪ ಮಾಡಬೇಕಾ, ಇಲ್ಲ ಮತ್ತಷ್ಟು ಏನಾದರೂ ಒಂದು ಮಾರ್ಗ ಇದೆಯಾ ಅನ್ನೋದು, ಯಾವುದು ಅದರಲ್ಲಿ ಶ್ರೇಷ್ಠ ಅನ್ನೋದಾದ್ರೆ?
ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ಶ್ರೀ ಗುರುಭ್ಯೋ ನಮಃ.
ಸರಿ,
ಯಾವುದು ಶ್ರೇಷ್ಠ, ಯಾವ ಮಾರ್ಗ ಶ್ರೇಷ್ಠ, ಯಾವ ಮಾರ್ಗದಲ್ಲಿ ಹೋದರೆ ನಾವು ಸುಲಭವಾಗಿ ಭಗವಂತನ ಒಂದು ಕೃಪಾ ಕಟಾಕ್ಷವನ್ನು ಹೊಂದಬಹುದು ಅನ್ನೋದು ನಿಮ್ಮ ಪ್ರಶ್ನೆ ಅಂದರೆ,
ಖಂಡ್ ಖಂಡಿತ.
there is a saying, all the roads leads to Rome ಅಂತ.
hmm. ಹಾಂ
ಅಂದರೆ ಇಂಗ್ಲೀಷಲ್ಲಿ ಒಂದು ಪ್ರಾವರ್ಬ, ಎಲ್ಲ ರಸ್ತೆಗಳು ನೀನು ಹೆಂಗೋದ್ರೂ ಕೂಡ ಅದು ರೋಮ್ ನಗರವನ್ನು ತಲುಪ್ತವೆ ಅಂತ.
ಹಾಂ
ಈ ರೋಮ್ ಅನ್ನೋದು ಒಂದು ಭಗವಂತ ಅಂತ ಇಟ್ಕೊಳ್ಳೋಣ.
ಹ್ಞೂ
ಈ ನೀವು ಕೇಳ್ತಾ ಇದ್ದೀ, ಪೂಜೆಯ ಮೂಲಕವೋ, ಪ್ರಾರ್ಥನೆಯ ಮೂಲಕವೋ, ಜಪದ ಮೂಲಕವೋ, ತಪದ ಮೂಲಕವೋ, ಧ್ಯಾನದ ಮೂಲಕವೋ, ಮೌನದ ಮೂಲಕವೋ, ಯಾವ ಸಾಧನ ಶ್ರೇಷ್ಠ?
ನಿಮ್ಮ ಮೂಲಕ. ಹೌದು, ಖಂಡಿತ.
ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ, ಲಯಯೋಗ, ಹಠಯೋಗ, ಸಾಂಖ್ಯಯೋಗ, ಕುಂಡಲಿನಿ ಯೋಗ, ಮನಸ್ಕಯೋಗ, ಭಕ್ತಿಯೋಗ, ಜ್ಞಾನಯೋಗ, ರಾಜಯೋಗ, ಹೀಗೆ ಯಾವುದ್ರ ಮಾಡಿದ್ರೂ ಕೂಡ ನೀನು ಭಗವಂತನ ಸಾಯುಜ್ಯವನ್ನು ತಲುಪ್ತೀಯ.
ಹ್ಞೂ ಹ್ಞೂ
ಸಿ, ಎಲ್ಲ ಪೂಜೆ ಜಪ ಧ್ಯಾನದ ಉದ್ದೇಶ ಏನಂತಂದ್ರೆ ಆತ್ಮ ಸಾಕ್ಷಾತ್ಕಾರ ಅಷ್ಟೇ.
ಹ್ಞೂ
ಇಲ್ಲಿ ಅಪೇಕ್ಷೆ ಏನೂ ಇಲ್ಲ. ಆದರೆ ಇವತ್ತು ನಾವು ಮಾಡ್ತಕ್ಕಂಥ ಪೂಜೆಗಳಲ್ಲಿ ಅಪೇಕ್ಷೆ ಇದೆ, ಸಂಕಲ್ಪ ಇದೆ.
ಹೌದು, ಸಂಕಲ್ಪ ಇಟ್ಟೆ ಇಡ್ತೀವಿ.
ಪುತ್ರ ಸಂತಾನಕ್ಕಾಗಿ, ಧನ ಪ್ರಾಪ್ತಿಗಾಗಿ, ಅಧಿಕಾರ ಪ್ರಾಪ್ತಿಯಾಗಿ, ಆರೋಗ್ಯ ಪ್ರಾಪ್ತಿಯಾಗಿ, ವಿದ್ಯಾ ಪ್ರಾಪ್ತಿಗಾಗಿ, ಅಂದ್ರೆ ಏನೋ ಒಂದು ಸಂಕಲ್ಪ ಅಥವಾ ಡಿಮ್ಯಾಂಡ್ ಇಟ್ಕೊಂಡೇ ದೇವರನ್ನ ಅಪ್ರೋಚ್ ಮಾಡ್ತಾರೆ.
ಖಂಡಿತ ಪೂಜೆಯನ್ನು ಶುರು ಆಗೋದು.
This is always wrong.
ಹಾಂ
ಅರ್ಥ ಆಗ್ತಾ ಇದೆಯಾ?
ಹಾಂ
ಇಲ್ಲಿ ನೀನು ಬೇಡುವನಾದೆ, ಭಗವಂತ ನೀಡುವನಾದ.
ಕ ಹೌದು.
ಏನು ವ್ಯತ್ಯಾಸ? ನೀನು ಭಿಕ್ಷುಕ, ಅವನು ದಣಿ.
ಹಾಂ ಹ್ಞೂ
ನೀನು ಎಷ್ಟು ದಿವಸ ಅಂತ ಭಿಕ್ಷೆ ಬೇಡ್ತೀಯಾ? ನೀನು ಯಾವಾಗ ದಣಿ ಆಗ್ತೀಯಾ?
ಹ್ಞೂ
ನಾನು ಹೇಳುದು ನೀನು ದಣಿ ಆಗೋದು ಹೇಗೆ ಅಂತ ಹೇಳುವ ವಿಜ್ಞಾನವೇ ಅಧ್ಯಾತ್ಮ.
ಹಾಂ
ನೀನು ಭಿಕ್ಷುಕಾಗಿಯೇ ಇರು, ಸದಾ ಭಗವಂತನಲ್ಲಿ ಬೇಡ್ಕೊಳ್ತಾ.
ಓ ಅದ್ಭುತ.
ಇವತ್ತೊಂದು ಕೋರಿಕೆ ಕೋರ್ದೆ, ವರ ಕೊಟ್ಟ, ನಾಳೆ ಇಲ್ಲಿಗೆ ನಿಲ್ತದ ನಿಂದು?
ಹ್ಞೂ ಇಲ್ಲ ಇಲ್ಲ ಇಲ್ಲ.
ಹ ಗುರುಗಳೇ, ನನಗೇನೋ ದುಡ್ಡು ಬಂತು, ದೇವರೇ ನಂಗೆ ದುಡ್ಡು ಕೊಟ್ಟಿದ್ದೀಯಾ, ಒಂದು ಸಂತಾನ ಕೊಡಪ್ಪ.
ಹ್ಞೂ
ಸಂತಾನ ಕೊಟ್ಟಿದ್ದೀಯಾ, ಅವಳಿಗೆ ಯೋಗ್ಯವಾದ ಹೆಣ್ಣು ಕೊಡಪ್ಪ.
ಹ್ಞೂ
ನಿಂದೇನು ನಿಂತಿದೀಯ ಬೇಡೋದು?
ಬೇಡದಂತೆ ಯಾವತ್ತೂ ನಿಲ್ಲಲ್ಲ.
ಹಾಗಾದ್ರೆ ನಾವು ಅಂದ್ಕೊಂಡಿರ್ತಕ್ಕಂಥ ದೇವರ ಭಕ್ತರ ಸಂಬಂಧ ಏನಾಯ್ತು? ಭಿಕ್ಷುಕ ದಣಿ ಆಯ್ತು.
ಖಂಡಿತ ಅದೇ ಅರ್ಥ ಬಂತು.
ಭಿಕ್ಷುಕ ಭಿಕ್ಷುಕಿಯ ಭಿಕ್ಷುಕನಾಗೇ ಇರಬೇಕಾ, ಭಿಕ್ಷುಕ ದಣಿಯಾಗಿ ಬದಲಾಗಬೇಕಾ?
ಆಗಲೇಬೇಕು.
ನನ್ನ ಫಿಲಾಸಫಿ, ನೀನು ಬೆಗ್ಗರಲ್ಲಪ್ಪ, ನಿನ್ನ ಅಂತರಂಗದಲ್ಲಿ ನಿನಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂಪತ್ತನ್ನ ಭಗವಂತ ನಿನ್ನ ಹುಟ್ಟಿಸುವಾಗಲೇ ಇನ್ಬಿಲ್ಟ್ ಕೊಟ್ಬಿಟ್ಟಿದ್ದಾನೆ.
ಹ್ಞೂ ಸರಿ.
ನೀನು ಆ ಗಂಟೆ ಓಪನ್ ಮಾಡದೆ ಆ ವಜ್ರಗಳ ವೈಡೂರ್ಯಗಳ ನಿಧಿಕ್ಷೇಪಗಳ ಗಂಟು ನಿಂಗೆ ಕೊಟ್ಟಿದ್ದಾನಲ್ಲ, ಆ ಗಂಟನ್ನ ಗಂಟು ಕಟ್ಟಿ ನಿನ್ನ ಮುಂದೆ ಇಟ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಅಮ್ಮ ಕಾಸು ಕೊಡು ಅಂತ ಕೇಳ್ತಿರ್ತಕ್ಕಂಥ ಭಿಕ್ಷುಕ.
ಹ್ಮ್ ಹ್ಮ್ ಅದು
ಹಾಗಾದ್ರೆ ಗಂಟು ಎಲ್ಲಿದೆ? ನಿನ್ನ ಅಡಿಯಲ್ಲಿದೆ.
ಇದೆ. ಹ್ಮ್
ಯಾಕಂದ್ರೆ ನೀನು ಬಿಚ್ಚಿ ನೋಡ್ಲಿಲ್ಲ ನನಗೆ ಭಗವಂತ ಏನು ಗಿಫ್ಟ್ ಕೊಟ್ಟಿದ್ದಾನೆ ಅಂತ.
ಅಷ್ಟು ಸಂಯಮನೂ ಇಲ್ಲ ನೋಡಕ್ಕೆ.
ಹಾ, ಆ ಬಿಚ್ಚಿ ನೋಡು, ನಿನ್ನೊಳಗಡೆ ನೀನು ಏನು ಬೇಡಕ್ಕೆ ಹೋಗಿದ್ದೆ ಅದೆಲ್ಲವೂ ಇದೆ ಅಂತ ಹೇಳುವ ಶಾಸ್ತ್ರ ಇದೆಯಲ್ಲ, ಅದು ಅಧ್ಯಾತ್ಮ.
ಹಾ, ಅದ್ಭುತವಾಗಿರ್ತದೆ.
ಈಗ ಯಾವ್ದು ಬೇಕು?
ಬೇಕು ನಮಗೆ ಅಧ್ಯಾತ್ಮ ಬೇಕು.
ನಿನ್ನ ಒಳಗಡೆ ಗಣಿ ಇದೆಯಪ್ಪ, ನೀನು ಗಣಿಗಾರಿಕೆ ಮಾಡಬೇಕು. ಗಣಿಗಾರಿಕೆ ಮಾಡಬೇಕಾದ್ರೆ ನೋಡಿ, ಭೂಮಿ ಒಡಲಾಳದಲ್ಲಿ ಏನು ಇಟ್ಕೊಂಡಿದೆ? ಬಂಗಾರ, ಎಲ್ಲ ರೀತಿಯ ಲೋಹಗಳು ಎಲ್ಲಿ ಸಿಗ್ತವೆ?
ಭೂಮಿ ಒಳಗೆ ಒಳಗೆ ಆಳವಾದಂಥ.
ಭೂಮಿ ಮೇಲೆ ಸಿಗುತ್ತಾ, ಒಳಗಡೆ ಸಿಗುತ್ತಾ? ಹಾಗಾದ್ರೆ ಏನ್ ಮಾಡ್ಬೇಕು? ಮೈನಿಂಗ್ ಮಾಡ್ಬೇಕು, ಹೌದಾ?
ಹೌದು. ಹ್ಮ್
ಹಾಗೆ ಸಾಗರ, ಅದರ ಮೇಲೆ ಇಟ್ಕೊಂಡಿದೆಯಾ ಸಂಪತ್ತು, ಒಳಗಡೆ ಇಟ್ಕೊಂಡಿದೆಯಾ?
ತುಂಬಾ ಆಳದಲ್ಲಿ ಇಟ್ಕೊಂಡಿದೆ,
ಹಾ, ಮುತ್ತುಗಳು ರತ್ನ ಎಲ್ಲಿ ಸಿಗುತ್ತೆ?
ತುಂಬಾ ಆಳದಲ್ಲಿ, ಸಮುದ್ರದ ಆಳದಲ್ಲಿ.
ಸಮುದ್ರದ ಆಳದಲ್ಲಿ. ನೀನು ಅಲ್ಲಿ ಗಣಿಗಾರಿಕೆ ಮಾಡಬೇಕು. ಭಗವಂತ ನಿಂಗೆ ಏನ್ ಬೇಕೆಲ್ಲ ಕೊಟ್ಬಿಟ್ಟಿದ್ದಾನೆ ಆಲ್ರೆಡಿ ಗಿಫ್ಟ್, ಎಲ್ಲವೂ ಅನಂತ ಅನಂತ ಅಂತ ಹೇಳಿದೆ, ಇನ್ಫನೈಟ್.
ಹ್ಮ್ ನಾವು ಬೇಡಂಥದ್ದೇ ಪರಿಸ್ಥಿತಿ. ಹ್ಮ್ ಹಾಂ
ನೀನೇನೋ ಒಂದು ಅಲ್ಪ ಇಷ್ಟಿಷ್ಟೇ ಏನು ಇನ್ಸ್ಟಾಲ್ಮೆಂಟಲ್ಲಿ ಕೇಳ್ತಾ ಇದೆಯಲ್ಲ, ಸಣ್ಣದು ಕೇಳ್ತಾ ಇದೀಯ ನೀನು,
ಹಾಂ ಹಾಂ
ಎಲ್ಲವನ್ನ ನುಂಗುವ ಆನಂದವನ್ನ ಕೇಳ್ತಾ ಇದ್ದೀಯ.
ಹಾಂ
ಅದೇ ನಿನಗೆ ಕೊರತೆ ಆಗಿರೋದು. ಇವತ್ತು ಮನೆ ಇದೆ, ಹೆಂಡತಿ ಮಕ್ಕಳಿದ್ದಾರೆ, ಏನೋ ಒಂದಷ್ಟು ಸಂಪಾದನೆ ಇದೆ, ಉಡೋಕ್ಕೆ ಎಲ್ಲವೂ ಇದೆ, ಉಣ್ಣಕ್ಕೆ ಎಲ್ಲವೂ ಇದೆ, ಆದರೆ ನೆಮ್ಮದಿನೇ ಇಲ್ಲ ಅಂತ ಜನ ಹೇಳ್ತಾರೆ.
ಹ್ಮ್
ಹಾಗಾದ್ರೆ ಇದನ್ನ ಯಾರು ಕೊಡೋರು? ನೀನು ಯಾಕೆ ಕೇಳಿಲ್ಲ ನನಗೆ ನೆಮ್ಮದಿ ಕೊಡು, ನನಗೆ ಶಾಂತಿ ಕೊಡು, ನನಗೆ ಆನಂದ ಕೊಡು ಅಂತ ನೀನು ಯಾವತ್ತೂ ಕೇಳಿ.
ಅದು ಅದನ್ನ ಅದನ್ನ ಮಾತ್ರ ಕೇಳಿಲ್ಲ.
ಯಾವ ಮಾರ್ಗದಲ್ಲಿ ಭಗವಂತನ ಒಂದು ಒಲಿಸ್ಕೋಬಹುದು ಅಂತ ಹೇಳಿ, ಒಲಿಸ್ಕೊಳ್ಳೋ ಉದ್ದೇಶ ಏನು ಅಂತ ಫಸ್ಟ್ ತಿಳ್ಕೊಬೇಕು.
ಹಾಂ ಖಂಡಿತ.
ನಿನ್ನ ಕೋರಿಕೆಗಳನ್ನ, ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋಕೋ, ಅಥವಾ ನೀನ್ ಏನ್ ನನಗೆ ಕೊಟ್ಟಿದೀಯ ಅಂತರಂಗದಲ್ಲಿ ಅದನ್ನು ಹುಡುಕೊಳ್ಳೋಕೋ ಅನ್ನೋದು ಇಂಪಾರ್ಟೆಂಟ್.
ಹ್ಮ್ ಅದೇ ನಾವು ಇದು ಕೇಳ್ತಾ ಕೇಳ್ತಾ ಒಂದು ಅಲ್ಪ ತೃಪ್ತರಾಗ್ತಾ ಇದೀವಿ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ. ನಿನ್ ಡಿಮ್ಯಾಂಡ್ಸ್ ಏನು ಮುಗಿಯೋದಿಲ್ಲ.
ನಾವು ಮುಗಿಯೋದೆ.
ಯಾವ ದೇವಸ್ಥಾನಕ್ಕೆ ಹೋದ್ರೂ ಒಂದು ಡಿಮ್ಯಾಂಡ್ ಇಟ್ಕೊಂಡೇ ಹೋಗ್ತೀನಿ, ಇಲ್ಲ ಸುಮ್ಮನೆ ಹೋಗೋದಿಲ್ಲ.
ಖಂಡಿತ Sankalpa ಅಂತ ನಾವು.
ನಾನೊಂದು ನಿನ್ನ ಹರಕೆ ಈಡೇರಿಸ್ತೀನಿ, ಒಂದು ನೂರೆಂಟು ತೆಂಗಿನಕಾಯಿ ಈಡ್ಗಾಯಿ ಹೊಡಿತೀನಿ, ನನ್ಗೆ ಇಂಥದ್ದು ಕೊಡು ಅಂದ್ರೆ ಇದೇನು ಕೊಡುಕೊಳ್ಳುವ ಬಿಸ್ನೆಸ್?
ಹ್ಮ್ ಹ್ಮ್ ಹ್ಮ್
ಭಕ್ತ ಮತ್ತು ಭಗವಂತನ ಜೊತೆ ನೀನ್ ಮಾಡ್ತಿರೋದೇನು ವ್ಯವಹಾರ ಆಯ್ತು
ಅವನು ಯಾವತ್ತೂ ಕೇಳಲೂ ಇಲ್ಲ ನನಗೆ ಇಷ್ಟು ಕೊಡು ಅಂತೇಳಿ.
ಅಲ್ಲ. ಎಲ್ಲವನ್ನು ನೀಡುವನಿಗೆ ನೀನು ತೆಂಗಿನಕಾಯಿ ಕೊಡ್ತೀನಿ, ನಿನ್ಗೇನು ಬಾಳೆಹಣ್ಣು ಬೇಕಾ, ಹೂ ಬೇಕಾ, ಎಷ್ಟು ಅಸ್ಯಾಸ್ಪದವಾಗಿದೆ ಭಗವಂತನನ್ನು ಕೇಳೋದಿದೆಯಲ್ಲ, ನಿಂಗೆ ಏನ್ ಬೇಕಪ್ಪ ಅಂತ.
ಹ್ಮ್ ಹ್ಮ್ ಹಾ
ಅದೇ ಹಾಸ್ಯಾಸ್ಪದ.
ಹೌದು.
ಹಾಗಾಗಿ ಅವನು ನೀಡುವವನು ಯಾವತ್ತು ಬೇಡುವವನಲ್ಲ. ಹಾಗಾಗಿ ನೋಡು, ನೀವು ಹೇಳಿದ್ರೆ ರೂಪಗಳು ಬೇರೆ, ಆದರೆ ಗುರಿ ಒಂದೇ.
ಹ್ಮ್. ಹಾ.
ಮಾರ್ಗಗಳು ಬೇರೆ, ಆದರೆ ಗುರಿ ಒಂದೇ.
ಹೌದು.
ಆತ್ಮ ಸಾಕ್ಷಾತ್ಕಾರ ಅಥವಾ ಭಗವತ್ ಸಾಕ್ಷಾತ್ಕಾರ.
ಖಂಡಿತ.
ಸೊ ಇದು ನಿಜವಾದ ಅಧ್ಯಾತ್ಮ.
ಹಾ.
ನೀವು ಜಪದ ಮೂಲಕವೂ ತಲುಪ್ಬೋದು, ತಪದ ಮೂಲಕವೂ ತಲುಪ್ಬೋದು.
ಹಾ. ಹ್ಮ್.
ಈಗ ರಮಣ ಮಹರ್ಷಿಗಳು ಪೂಜೆನೂ ಮಾಡಲಿಲ್ಲ, ಜಪನೂ ಮಾಡಲಿಲ್ಲ, ಆತ್ಮ ಸಾಕ್ಷಾತ್ಕಾರ ಆಗ್ಲಿಲ್ವಾ?
ಆಯ್ತು.
ಹೆಂಗಾಯ್ತು? ಮೌನದಿಂದಲೂ ಆಗುತ್ತೆ.
ಓ.
ಮೌನೋಪಾಸಕರು,
ಹ್ಮ್.
ಅದೇ ರಾಘವೇಂದ್ರ ಸ್ವಾಮಿಗಳು ಪ್ರಣವೋಪಾಸಕರು, ಆತ್ಮೋಪಾಸಕರು. ಮೂಲರಾಮನನ್ನ ಮತ್ತು ಪಂಚಮುಖಿ ಹನುಮಾನನ್ನ ಪೂಜಿಸಿದ್ರು.
ಹೌದು.
ಪೂಜೆಯಿಂದಲೂ ಅದೇ ಫಲ, ಪ್ರಾರ್ಥನೆಯಿಂದಲೂ ಅದೇ ಫಲ. ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡುವಾಗ ಏನಾದ್ರೂ ನನಗೆ ಒಳ್ಳೆ ಆರೋಗ್ಯ ಕೊಡು, ದೀರ್ಘಾಯುಷ್ ಕೊಡು, ನಂಗೆ ಸಿರಿ ಸಂಪತ್ತು ಕೊಡು, ಬೇಕಾದಷ್ಟು ಕೊಡು ಅಂತ ಕೇಳಿದ್ರ?
ಇಲ್ಲ.
ಮತ್ ನಮ್ಗೇನ್ ರೋಗ?
ಹ್ಮ್.
ಈ ರೋಗ ಇರೋದು ನಮಗೆ, ಸಂತರಿಗಲ್ಲ,
ಹ್ಮ್.
ನಮಗಿರೋದು.
ಹೌದು. <chuckles>
ಮಂತ್ರಾಲಯಕ್ಕೆ ಹೋದ್ರೆ ಒಂದಷ್ಟು ಡಿಮ್ಯಾಂಡ್ಸ್ ಇಟ್ಕೊಂಡೇ ಹೋಗ್ತೀವಿ.
ಹ್ಮ್.
ಮಕ್ಕಳಾಗಲಿಲ್ಲ, ಆರೋಗ್ಯ ಸರಿ ಇಲ್ಲ, ನೀನ್ ಎಲ್ಲವೂ ಚೆನ್ನಾಗಿದ್ರೆ ನೀನ್ ಮಂತ್ರಾಲಯಕ್ಕೆ ಹೋಗ್ತಿರ್ಲಿಲ್ಲ,
ಹ್ಮ್. ಹ್ಮ್. ಹಾ, ಖಂಡಿತ. ಅದು ಯೋಚನೆನೇ ಬರ್ತಿರ್ಲಿಲ್ಲ.
ದೇವರ ಸ್ಮರಣೆ ಸ್ಮರಣೆ ಮಾಡೋದಿಲ್ಲ ಅಲ್ವೇ?
ಮಾಡು.
ಹಾಗಾಗಿ ಎಲ್ಲಾ ಮಾರ್ಗಗಳು ಒಂದೇ ಜಾಗಕ್ಕೆ ಹೋಗ್ತವೆ, ಎಲ್ಲಾ ನದಿಗಳು ಸಾಗರವನ್ನೇ ಸೇರ್ತವೆ, ಎಲ್ಲಾ ಪಥಗಳು ಒಂದೇ ಕಡೆ ಬಂದು ನಿಲ್ತವೆ.
ಮುಂದೆ ಸೇರ್ತವೆ.
ಹಾಗಾಗಿ ಮಾರ್ಗಗಳು ಬೇರೆ, ಗುರಿ ಒಂದೇ, ರೂಪಗಳು ಬೇರೆ, ಗಮ್ಯಸ್ಥಾನ ಒಂದೇ.
ಹಾ. ಹ್ಮ್.
ಇದು ನನ್ನ ಉತ್ತರ.
ಕರೆಕ್ಟ್. ಅದೇ ನೀವೇನೇ ಮಾಡಿದ್ರು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಅದು ಫಲಿಸುತ್ತೆ, ನಾವು ದೇವರನ್ನ ತಲುಪ್ಬೋದು ಅನ್ನೋದು.
ಹ. ಅದೇ ಇಲ್ಲಿ ಫಲ ಅನ್ನೋದನ್ನ ನಾನು ಒಪ್ಪೋದಿಲ್ಲ.
ಹಾ.
ಫಲಕ್ಕೆ ನೀನು ಸಂಕಲ್ಪ ಮಾಡ್ಕೋ ತಪ್ಪೇನಿಲ್ಲ.
ಹ್ಮ್.
ನಿನ್ನ ಆಯುರಾರೋಗ್ಯಕ್ಕೆ, ನಿನ್ನ ಉನ್ನತಿಗೆ ಎಲ್ಲ ನಿನ್ನಪ್ಪ ಸದಾ ನಿನ್ನ ಕೃಪೆ ಇರಲಿ, ನಿನ್ನ ಕೃಪೆ ಇರಲಿ.
ಹ್ಮ್. ಹ್ಮ್.
ಆದ್ರೆ ಇದನ್ನ ಮಾತ್ರ ಈಡೇರಿಸೋದಕ್ಕೆ ನಾನು ಇಷ್ಟು ದಿವಸ ಉಪವಾಸ ಮಾಡ್ತೀನಿ, ಇಷ್ಟು ದಿವಸ ಉರುಳು ಸೇವೆ ಮಾಡ್ತೀನಿ, ಇಷ್ಟು ದಿವಸ ಗುಡಿ ಪ್ರದಕ್ಷಿಣೆ ಮಾಡ್ತೀನಿ ಅಂತ ವಿತ್ ಡಿಮ್ಯಾಂಡ್ ವಿತ್ ಸಂಕಲ್ಪ ಮಾಡೋದಿದೆಯಲ್ಲ, ಅದು ರಾಂಗ್.
ಹ್ಮ್. ಅದೇ ನಾವೇ ಡಿಸೈಡ್ ಮಾಡ್ಬಿಡ್ತೀವಿ, ಈ ಒಂದಿಷ್ಟಕ್ಕೆ ನಾವು ಇಷ್ಟೇ ದಿವಸ ಮಾಡ್ಬೇಕು ಅನ್ನೋದು ನಮ್ ಯಾರು ಹೇಳಿಲ್ಲ, ಆದ್ರೆ ನಾವು ನಾವೇ ಮೂರ್ ದಿವಸ ಸೇವೆ ಮಾಡ್ತೀನಿ, ನಾಳೆ ನನ್ಗೆ ಜಾಬ್ ಪ್ರಮೋಷನ್ ಸಿಕ್ಲಿ,
ಹಾ, ಈಗ ಅಷ್ಟೋತ್ತರ ಮಾಡಿದ್ರೆ ಇಷ್ಟೇ ಪ್ರಾಪ್ತಿ ಆಗುತ್ತೆ, ಸಹಸ್ರಾರ್ಚನೆ ಮಾಡಿದ್ರೆ ಇಷ್ಟೇ.
ಪ್ರಾಪ್ತಿ ಆಗುತ್ತೆ, ಪ್ರಾಪ್ತಿ.
ಹಂಗ ಅದೇನ್ ಡಿಸೈಡ್ ಮಾಡ್ತೀಯ?
ಹ್ಮ್.
ನೀನು ಒಂದೇ ಪ್ರಾರ್ಥನೆ ಮಾಡು, ಭಗವಂತ ನನ್ನ ಎಲ್ಲ ಕೆಲಸಗಳ ಒಂದು ಯಶಸ್ವಿಗಾಗಿ ನಿನ್ನ ಕೃಪೆ ಇರ್ಲಿಪ್ಪ, ನಾನು ಏನು ಒಳ್ಳೇದು ಮಾಡ್ತೀನೋ ಅದಕ್ಕೆ ನಿನ್ನ ಕೃಪೆ ಇರಲಿ, ನಾನು ಏನು ಕೆಟ್ಟದ್ದು ಆಲೋಚನೆ ಮಾಡ್ತೀನೋ ಅದಕ್ಕೆ ನಿನ್ನ ಕೃಪೆ ಬೇಡಪ್ಪ ಅಂತಾನೆ ಹೇಳು.
ಹ್ಮ್. ಸದಾ ನಿನ್ನ ಜೊತೆ. ಖಂಡಿತ ಒಂದು ಒಳ್ಳೆ ಮಾರ್ಗವನ್ನು ಕರ್ಕೊಂಡು ಹೋಗುವ ಅನ್ನೋದಲ್ಲ ಸಾಕು.
ಹಾ, ಸದಾ ನನ್ನನ್ನು ಸತ್ಪಥದತ್ತ ಮುನ್ನಡೆಸು, ಸನ್ಮಾರ್ಗದಲ್ಲಿ ಮುನ್ನಡೆಸು.
ಹೌದು,
ಈ ಇಷ್ಟಿಟ್ಕೊಂಡ್ರೆ ಸಾಕು.
ಕರೆಕ್ಟ್. ಅದಲ್ಲದೆ ಆಟೋಮೆಟಿಕ್ ಎಲ್ಲ ಬಂದೇ ಬರುತ್ತೆ.
ಯಾಕಂದ್ರೆ ಪ್ರೇರಣಾ ಶಕ್ತಿ ಅಂತಂದ್ರೆ ಮುಂದೆಯಿಂದ ಬರ್ತಕ್ಕಂಥದ್ದಲ್ಲ.
ಹಾ.
ಪ್ರೇರಣಾ ಶಕ್ತಿ ಕೂಡ ಯಾವಾಗ್ಲೂ ನನ್ನ ಬೆನ್ನ ಹಿಂದೆ ಗುರುಗಳಿದ್ದಾರೆ, ನನ್ನ ಬೆನ್ನ ಹಿಂದೆ ಹಿರಿಯರಿದ್ದಾರೆ ಅಂತ ಹೇಳ್ತೀವಿ ಹೊರತು ಅದೊಂದು ಪ್ರೇರಣಾ ಶಕ್ತಿಯಿಂದ ಪುಷಿಂಗ್ ಫೋರ್ಸ್.
ಹ್ಮ್. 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 ಹಾ.
ಕಷ್ಟ ಕಾಲದಲ್ಲಿ ನಮ್ಮ ಆತ್ಮಬಲ ಸಾಕಾಗದೇ ಇದ್ದಾಗ ನಮಗೆ ಒಂದು ಎಕ್ಸ್ಟ್ರಾ ಬಲ ಬೇಕಾಗ್ತದೆ.
ಹ್ಮ್.
ಅದು ಕಣ್ಣಿಗೆ ಕಾಣದ ಪ್ರೇರಣಾ ಶಕ್ತಿ, ಗುರುಬಲ ಅಂತ ಹೇಳ್ತಾರೆ ಹೊರತು ಶನಿ ಬಲ ಅಂತ ಹೇಳೋದಿಲ್ಲ.
ಇಲ್ಲ.
ಗುರು ಕೃಪೆ ಅಂತ ಹೇಳ್ತಾರೆ ಹೊರತು ಶನಿ ಕೃಪೆ ಯಾರಿಗೂ ಬೇಕಾಗಿಲ್ಲ ಅಲ್ವೇ?
ಇಲ್ಲ. ಹ್ಮ್. ಹ್ಮ್.
ಗುರು ಅಂದ್ರೆ ಏನು? ಒಂದು, ನೀನು ಸರಿಯಾದ ದಾರಿಯಲ್ಲಿ ಹೋಗೋದಕ್ಕೆ ನಿನ್ನ ಸಾಮರ್ಥ್ಯ ಸಾಕಾಗದೇ ಇದ್ದಾಗ ನಿನ್ನನ್ನು ಒಂದು ಮುನ್ನೂಕುವ ಒಂದು ಚಾಲನಾ ಶಕ್ತಿ, a push pull energy.
ಹೌದು.
You are the puller and he's a pusher. ಕೆಲವು ಸಾರಿ ಮರ ಹತ್ತುವಾಗ ನಮ್ಮ ಸಾಮರ್ಥ್ಯ ಸಾಕಾಗದೇ ಇದ್ದಾಗ ನಾವು ಸ್ವಲ್ಪ ಸಪೋರ್ಟ್ ಮಾಡ್ಬೇಕಾಗ್ತದೆ
ಹ್ಮ್. ಬೇಕು. ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ, ಆದ್ರೂ ಎಲ್ಲೋ ಒಂದ್ ಕಡೆ ನಮ್ಮ
ಅಲ್ವೇ? ನಮಗೆ ಬರ್ತಕ್ಕಂಥ ಕಷ್ಟಗಳನ್ನ ಎದುರಿಸಕ್ಕೆ ಸಾಮರ್ಥ್ಯ ಇಲ್ಲದೆ ಕುಗ್ಗಿ ಹೋದಾಗ ನಮ್ಗೆ ಯಾವುದೋ ಒಂದು ಪ್ರೇರಣಾ ಶಕ್ತಿ ಬೇಕಾಗ್ತದೆ.
ಹ್ಮ್. ಬೇಕೇ ಬೇಕು. ಹ್ಮ್.
ಆ ಆ ಇನ್ವಿಸಿಬಲ್ ಪುಷಿಂಗ್ ಫೋರ್ಸ್ ಅನ್ನೋದು ದೇವರು ಅಥವಾ ಗುರು ಅಷ್ಟೇ.
ಗುರುಗಳು.
ಒಂದು ಮ್ಯಾಗ್ನೆಟ್ ಇದ್ದಂಗೆ ಗುರು, ಶಿಷ್ಯ ಯಾರು?
ಹಾ.
ಒಂದು ಪೀಸ್ ಆಫ್ ಐರನ್.
ಹಾ.
ಯಾರಿಗೆ ತುಕ್ಕಿಡಿಯೋದು?
ಐರನ್ಗೆ.
ಕಬ್ಬಿಣಕ್ಕೆ.
ಹ್ಮ್.
ಮ್ಯಾಗ್ನೆಟ್ ತುಕ್ಕಿಡಿಯುತ್ತಾ?
ಇಲ್ಲ.
ಏನ್ ಮಾಡುತ್ತೆ ಈ ಮ್ಯಾಗ್ನೆಟ್ಟು? ಕಬ್ಬಿಣವನ್ನು ಆಕರ್ಷಿಸುತ್ತಾ?
ಹ್ಮ್.
ಎರಡನ್ನು ಒಂದು ಇಪ್ಪತ್ತು ನಿಮಿಷ ಒಟ್ಟಿಗೆ ಇಟ್ಬಿಟ್ರೆ ಸಪರೇಟ್ ಮಾಡಿದಾಗ ಕಬ್ಬಿಣಕ್ಕೆ ಅಯಸ್ಕಾಂತ ಗುಣ ಬಂದಿರ್ತದೋ, ಅಯಸ್ಕಾಂತ ಕಬ್ಬಿಣದ ಗುಣ ಬಂದಿರ್ತದೋ?
ಕಬ್ಬಿಣಕ್ಕೆ ಸ್ವಲ್ಪ ಅಯಸ್ಕಾಂತ ಗುಣ ಬಂದಿದೆ.
ಅದು ಅಟ್ರಾಕ್ಟ್ ಮಾಡುತ್ತೆ.
ಹಾ.
ಇದು ಗುರು ಶಿಷ್ಯರ ಅನುಬಂಧ.
ಹ್ಮ್.
ಆತ್ಮ ಅನ್ನೋದೇ ಗುರು, ಮನಸ್ಸು ಅನ್ನೋದೇ ಶಿಷ್ಯ. ಮನಸ್ಸು ಆತ್ಮನಲ್ಲಿ ಒಂದ್ ಇಪ್ಪತ್ತು ನಿಮಿಷ ಇಡೋದೇ ಧ್ಯಾನ. ಧ್ಯಾನ ಮನಸ್ಸಿನ ಸ್ನಾನ.
ಹೌದು.
ದೇಹಕ್ಕೆ ಸ್ನಾನ ಮಾಡಿಸ್ಬೇಕಲ್ವಾ?
ಹಾ.
ಮನಸ್ಸು ನಿತ್ಯ ಕರ್ಮ ಮಾಡ್ತಿರ್ತದೆ, ಅದಕ್ಕೆ ಸ್ನಾನ ಮಾಡಿಸ್ತಕ್ಕಂಥ ಒಂದು ಪ್ರಕ್ರಿಯೆನೇ ಧ್ಯಾನ.
ಹಾ.
ಇಲ್ಲಿ ಗುರು ಶಿಷ್ಯ ಯಾರು ಅಂತಂದ್ರೆ ನಮ್ಮೊಳಗಡೆನೆ ಮನಸ್ಸು. ಸಂಶಯ ಯಾವಾಗ್ಲೂ ಬರೋದು ಮನಸ್ಸಿಗೆ, ಭಯ ಯಾವಾಗ್ಲೂ ಇರೋದು ಮನಸ್ಸಿಗೆ.
ಸತ್ಯ. ಹಾ.
ಆದ್ರೆ ಎಲ್ಲ ಉತ್ತರಗಳು ಎಲ್ಲ ಶಕ್ತಿಗಳು ಇರೋದಿಲ್ಲಿ ಆತ್ಮಶಕ್ತಿ.
ಹಾ. ಖಂಡಿತ. ಈ ಒಂದು ಮಹತ್ತರವಾದಂತಹ ಬಹಳಷ್ಟು ಜ್ಞಾನವನ್ನು ಪಡ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ಕರ್ಮಗಳ ಬಗ್ಗೆ ತಿಳುವಂತಹ ಕಾರ್ಯವನ್ನು ಕೂಡ ಮಾಡ್ತೇವೆ. ಯಾಕಂದ್ರೆ ಅಗಾಧವಾದಂತಹ ಜ್ಞಾನವುಳ್ಳಂತಹ ಪೂಜ್ಯ ರಾಮಗುರುಜಿರವರು ನಮ್ಮ ಒಂದಷ್ಟು ಎಪಿಸೋಡನ್ನ ನಾನು ಬಯಸ್ತಾ ಇದ್ದೇನೆ. ಅವರ ಒಂದು ಆಶೀರ್ವಾದ ಕೂಡ ನಮ್ಗೆ ಸದಾ ಇರಲಿ, ಮಾರ್ಗದರ್ಶನ ಕೂಡ ಅವರೊಂದಿಗೆ. ಈ ಒಂದು ಮಹತ್ತರವಾದಂತಹ ಜಪಾಲಯ ಮತ್ತು ವೆಬ್ಸೈಟ್ ಕೂಡ ಲಾಂಚ್ ಆಗಿದೆ. ಆ, ನಿಮ್ಮ ಸ್ಕ್ರೀನ್ ಏನ್ ಕೆಳಗಡೆ ಕಾಣ್ತಾ ಇದೆ ನೋಡಿ, W W Japalaya dot O R G ಅಂತೇಳಿ ನೀವು ಲಾಗಿನ್ ಮಾಡಿಕೊಂಡು ಅಲ್ಲಿ ನೋಡ್ಬೋದು. ನಮ್ಮ ಸಂಪೂರ್ಣವಾದಂತಹ ವಿಷಯ ನೀವು ತಿಳ್ಕೊಬೋದು. ಇಂತೆಯೇ ನಾವು ಸರ್ವಧರ್ಮಗಳ ಎಲ್ಲರಿಗೂ ಕೂಡ ಒಂದು ಆಧ್ಯಾತ್ಮಿಕವಾಗಿ ಅವರದೇ ಆದಂತಹ ಒಂದು ಅವರವಲ್ಲಿ ಯಾರು ಜ್ಞಾನವೋ, ಯಾರು ಯಾವ ದೇವ ಉಪಾಸನೆಯೋ ಅವ್ರು ಮಾಡ್ಕೊಳ್ಳಿ, ನಾವು ಅವರಿಗೆ ಒಂದು ವ್ಯವಸ್ಥೆ ಮಾಡ್ಕುವಂತಹ ಕಾರ್ಯ ಈ ಜಪಾಲಯದ್ದು. ಹಾಗಾಗಿ ಸರ್ವಧರ್ಮಗೂ ಕೂಡ ಇಲ್ಲಿ ಎಲ್ಲರಿಗೂ ಸ್ವಾಗತ ಇದೆ. ತಾವು ಬಂದು ತಮ್ಮ ದೇವರ ಉಪಾಸನೆಯನ್ನು ಅಲ್ಲಿ ಕೂತು ಮಾಡಬಹುದು ಅಂತಹ ಸ್ಥಳವನ್ನು ನಾನು ಬಯಸ್ತೇನೆ. ಆದ್ದರಿಂದ ಎಲ್ಲರೂ ಕೂಡ ಈ ಒಂದು ಜಪಾಲಯಕ್ಕೆ ತಮ್ಮಲ್ಲಾದಂತಹ ತನುಮನ ಧನವನ್ನ ಅರ್ಪಿಸಿ ಈ ಒಂದು ಮಹತ್ತರವಾದಂತಹ ಕಾರ್ಯಕ್ಕೆ ತಾವು ಕೂಡ ಕೈ ಜೋಡಿಸಿ ಅಂತ ನಾನು ಕಳಕಳಿಯಲ್ಲಿ ಕೇಳ್ಕೊಂತೇನೆ. ಹಾಗೂ ಭಗವಂತನಲ್ಲಿ ಪ್ರಾರ್ಥನೆ ಕೂಡ ಮಾಡಿಕೊಂಡು ತಮ್ಮೆಲ್ಲರಿಗೂ ಜೀವನದಲ್ಲಿ ಯಶಸ್ಸಾಗ್ಲಿ.
ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಎಲ್ಲರೂ ಕೂಡ ದೇಶಕ್ಕೆ ಹಾಗೂ ಎಲ್ಲ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಕೂಡ ನಾನು ಕೇಳ್ಕೊಂತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.
ಹರಿ ಓಂ.
ಶ್ರೀ ರಾಘವೇಂದ್ರ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.